प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई टेंशन नहीं।
ಎಸ್, ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ ಅವರ ಪತಿಯನ್ನ ಕೊಂದ ನಂತರ ಅವರ ಪತಿಯ ದೇಹದ ಮುಂದೆ ಗೋಳಾಡಿ ಕಣ್ಣೀರ್ ಹಾಕಿ, ಅಯ್ಯೋ ಏನಾಯ್ತಪ್ಪ ಇದು, ಹಿಂಗಾಗೋಗ್ಬಿಡ್ತಲ್ಲ ಅಂತ ಹೇಳಿ ಗೋಳಾಡಿದ ನಂತರ ಅವರು ನಡ್ಕೊಂಡು ಬರ್ತಾ ಇರುವಂಥ ದೃಶ್ಯ ಅದು.
मैडम आप कोई टेंशन मत लें, हम साथ में। अरे मैडम ये प्रेसिडेंट साथ आया है, आपको किसी चीज का डरने का नहीं, हम साथ में आपको किसी को क्या हुआ है, आपने क्या देखा?
ಅನಾಥವಾಗಿ ಬರ್ತಾ ಇದ್ದಾರೆ. ಏನಪ್ಪ ಮಾಡೋದು ನಾವು, ಏನೂ ತೋಚುತ್ತಾ ಇಲ್ಲ ಪಾಪ ಅವ್ರಿಗೆ, ಏನ್ ಮಾಡೋದು ನಾವು ಅಂತ ಹೇಳಿ.
कोई बात नहीं, हम इनके साथ हैं। ये प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई कहाँ पे है आपका बेटा, कहाँ पे है?
ಎಸ್ ನೋಡಿ, ಮೃತ Manjunath ಪುತ್ರ ಮತ್ತು ಅವರ ಪತ್ನಿ ಪಲ್ಲವಿ ಅವರು ಇಬ್ಬರು ಕೂಡ ನಡ್ಕೊಂಡ್ ಬರ್ತಾ ಇರುವಂಥ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ.
कोई बात नहीं,
ಪಾಪ ಅನಾಥ ಭಾವ ಕಾಡ್ತಾ ಇದೆ ಅವರಿಗೆ.
हम इनके साथ हैं।
ಗಂಡನ ಜೊತೆಗೆ ಕಾಶ್ಮೀರಕ್ಕೆ ಎಂಜಾಯ್ ಮಾಡಬೇಕು ಅಂತ ಹೋಗಿ ಅಲ್ಲಿ ಅವರ ಗಂಡನನ್ನ ಕಳ್ಕೊಂಡಿದ್ದಾರೆ.
ये प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई टेंशन नहीं। मैडम आप कोई टेंशन मत लें, हम साथ में।
ನೋಡಿ, ಅಲ್ಲಿಂದ ಗೋಳಾಡಿದ ನಂತರ ಅವರಿಬ್ಬರು ನಡ್ಕೊಂಡು ಬರ್ತಾ ಇರುವಂಥ ದೃಶ್ಯವನ್ನ ನಿಮಗೆ ತೋರಿಸ್ತಾ ಇದ್ದೀವಿ.
अरे मैडम ये प्रेसिडेंट साथ आया है, आपको किसी चीज का डरने का नहीं, हम साथ में आपको।
ಪಾಪ ಎಷ್ಟು ನೋವಿನಲ್ಲಿದ್ದಾರೆ ಪಲ್ಲವಿ ಅವರು ಹಾಗೂ Manjunath ಅವರ ಪುತ್ರ ಇಬ್ಬರು ಕೂಡ ತಾಯಿ ಮಗ ಏನ್ ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ.
कोई बात नहीं, हम इनके साथ हैं। ये प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई टेंशन नहीं। मैडम आप कोई टेंशन मत लें, हम साथ में।
ನೋಡಿ, ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ.
अरे मैडम ये प्रेसिडेंट साथ आया है, आपको किसी चीज का डरने का नहीं, हम साथ में आपको किसी को क्या हुआ है, आपने क्या देखा?
ಅವರ ಮಗ ಸೆಕೆಂಡ್ PUC exam ಬರ್ದಿದ್ನಂತೆ. ಪಾಪ ತುಂಬಾ ಚೆನ್ನಾಗಿ ಎಕ್ಸಾಮ್ ಬರ್ದಿದ್ನಂತೆ. ಆ ತಂದೆಯನ್ನ ಮಗನ ಕಣ್ಣೆದುರೇ ಹೊಡೆದು ಹಾಕಿದ್ದಾರೆ. ಹೆಂಗಾಗಿರ್ಬೇಡ ಅವರ ಪರಿಸ್ಥಿತಿ, ನಿಜಕ್ಕೂ ಬಹಳ ನೋವಾಗುತ್ತೆ.
कोई बात नहीं, हम इनके साथ हैं। ये प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई टेंशन नहीं।
ಅದರಲ್ಲೂ ಗಂಡನನ್ನ ಹೆಂಡತಿಯ ಮುಂದೆನೆ ಹೊಡೆದು ಹಾಕಿರೋದು.
मैडम आप कोई टेंशन मत लें, हम साथ में।
ಅವರು ಎಷ್ಟು ಭಯಭೀತರಾಗಿದ್ದಾರೆ ಅಂತ ಅಂದ್ರೆ ಲಿಟ್ರಲಿ ಒದ್ದಾಡ್ಬಿಟ್ಟಿದ್ದಾರೆ ಅವ್ರ ಗಂಡನನ್ನ ಹೊಡೆದು ಹಾಕಿದ ನಂತರ.
अरे मैडम ये प्रेसिडेंट साथ आया है, आपको किसी चीज का डरने का नहीं, हम साथ में आपको किसी को क्या हुआ है, आपने क्या देखा?
ಅವರ ಗಂಡನ ಮೃತದೇಹದ ಮುಂದೆ ಗೋಳಾಡಿದ್ದಾರೆ. ಗೋಳಾಡಿ ಏನ್ ಮಾಡಬೇಕು ಅಂತ ಗೊತ್ತಾಗದೆ ಅಲ್ಲಿಂದ ಸುಮ್ಮನೆ ನಡ್ಕೊಂಡ್ ಬರ್ತಾ ಇದ್ದಾರೆ ಪಾಪ. ನೋಡಿ, ಅವರು ಫೋನಲ್ಲಿ ಯಾರೋ ಒಬ್ರು ಕಳ್ಕೊಂಡವರು, ಅಂದ್ರೆ ತಮ್ಮ ಪತಿಯನ್ನ ಕಳ್ಕೊಂಡವರು ಕೊಲೆ ಮಾಡಿ, ಅಂದ್ರೆ ಕರೆ ಮಾಡಿ ಅವರಿಗೆ ಫೋನ್ನ ಮುಖೇನ ಹೇಳ್ತಾ ಇರೋದು ಯಾರೋ ಒಬ್ಬರಿಗೆ, ಅವರು ತೀರಿ ಹೋದರು ಅಂತ ಹೇಳಿ.
कोई बात नहीं, हम इनके साथ हैं। ये प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई कहाँ पे है आपका बेटा, कहाँ पे है?
ಅಂದ್ರೆ ಎಷ್ಟು ಜನರನ್ನ ಅಲ್ಲಿ ಕೊಲೆ ಮಾಡಿದ್ದಾರೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ನೋಡಿ, ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದ್ದೀವಿ.
कोई बात नहीं, हम इनके साथ हैं। ये प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई टेंशन नहीं।
Manjunath ಅವರ ಪುತ್ರ ಮತ್ತು ಅವರ ಪತ್ನಿ ಪಲ್ಲವಿ ಅವರು ಇಬ್ರು ಕೂಡ ನಡ್ಕೊಂಡು ಬರ್ತಾ ಇದ್ದಾರೆ.
मैडम आप कोई टेंशन मत लें, हम साथ में।
ಏನು ಮಾಡಬೇಕು ಅನ್ನೋದು ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಪಾಪ.
अरे मैडम ये प्रेसिडेंट साथ आया है, आपको किसी चीज का डरने का नहीं, हम साथ में आपको किसी को क्या हुआ है, आपने क्या देखा?
ಈಗ ತಾನೇ Manjunath ಅವರ ಪುತ್ರ ಸೆಕೆಂಡ್ PUC exam ಬರೆದಿದ್ದ, ತುಂಬಾ ಚೆನ್ನಾಗಿ ಓದ್ತಾ ಇದ್ನಂತೆ ಮಗ. ಅಂತ ಮಗನ ಕಣ್ಣೆದುರೆ ತಂದೆಯನ್ನ ಕೊಂದು ಹಾಕ್ಬಿಟ್ರಲ್ಲ ಪಾಪಿಗಳು. ಆ ತಾಯಿಯ ಅಥವಾ ಅವರ ಪತ್ನಿಯ ಒಂದು ಸ್ಥಿತಿಯ ಆ ಕ್ಷಣಕ್ಕೆ ಹೆಂಗಿರಬೇಡ. ಬಹಳ ನೋವಿನ ಸಂಗತಿ ಇದು. ಕಾಶ್ಮೀರಕ್ಕೆ ಹೋಗಿ, ಅಂದ್ರೆ ಈಗ ರಜೆ ದಿನಗಳು ಮಗನಿಗೂ ಕೂಡ, ಹಾಗಾಗಿನೇ ಕಾಶ್ಮೀರಕ್ಕೆ ಹೋಗಿದ್ದಾರೆ.
कोई बात नहीं, हम इनके साथ हैं। ये प्रेसिडेंट है ना वही साहब, ये यूनियन का प्रेसिडेंट है, ये साथ में आपको कोई टेंशन नहीं।
ಸ್ವಲ್ಪ ದಿನಗಳ ಕಾಲ ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡಿ ಬರೋಣ ಅಂತ ಹೇಳಿ.
मैडम आप कोई टेंशन मत लें, हम साथ में।
ಆದರೆ ಈ ಸಂದರ್ಭದಲ್ಲಿ ಊಹೇನೂ ಮಾಡದಂಥ ಒಂದು ಘಟನೆ ನಡೆದು ಹೋಗಿಬಿಟ್ಟಿದೆ.
अरे मैडम ये प्रेसिडेंट साथ आया है, आपको किसी चीज का डरने का नहीं, हम साथ में आपको किसी को क्या हुआ है, आपने क्या देखा?
ನೋಡಿ, ಅವರ ಹೆಂಗೆ ಒದ್ದಾಡ್ತಾ ಇದ್ದಾರೆ ನೋಡಿ, ತಮ್ಮವರನ್ನ ಕಳ್ಕೊಂಡು ಪಾಪ ಲಿಟ್ರಲಿ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಅವ್ರು ತೀರ್ ಹೋದ್ರು ಅಂತ ಹೇಳಿ ಫೋನ್ನಲ್ಲಿ ಯಾರಿಗೋ ಹೇಳ್ತಾ ಇದ್ದಾರೆ. ಎಷ್ಟು ನೋವಿನ ಸಂಗತಿ ಇದು. ಅದಾದ ನಂತರ ನಮ್ಮ ಇಂಡಿಯನ್ ಆರ್ಮಿ ಅಂದರೆ ಯೋಧರು ಬಂದು ಅಲ್ಲಿ ಸಿಕ್ಕಾಕೊಂಡಿದ್ದಂಥ ಜನರನ್ನ ರಕ್ಷಣೆ ಮಾಡಿದ್ದಾರೆ, ಧೈರ್ಯ ತುಂಬುವಂಥ ಕೆಲಸವನ್ನ ಮಾಡಿದ್ದಾರೆ.
कोई बात नहीं, हम इनके साथ हैं। ये प्रेसिडेंट है ना वहीद साहब, ये यूनियन का प्रेसिडेंट है, ये साथ में आपको कोई कहाँ पे आपका बेटा कहाँ पे है? कोई बात नहीं, हम इनके साथ हैं।
ಈ ದೃಶ್ಯವಂತೂ ನಿಜಕ್ಕೂ ಕರುಳು ಹಿಂಡುವಂಥ ಒಂದು ದೃಶ್ಯ ಇದು.
ये प्रेसिडेंट है ना वहीद साहब, ये यूनियन का प्रेसिडेंट है, ये साथ में आपको कोई टेंशन नहीं।
ಯಾಕೆ ಅಂತ ಹೇಳಿದ್ರೆ ಮಗನ ಮುಂದೆ ತಂದೆಯನ್ನ ಹೊಡೆದು ಹಾಕಿರುವಂಥ ಘಟನೆ, ಪತಿಯ ಮುಂದೆ ಗಂಡನನ್ನ ಹೊಡೆದು ಹಾಕಿರುವಂಥ ಘಟನೆ.
मैडम आप कोई टेंशन मत लें, हम साथ में। अरे मैडम ये प्रेसिडेंट साथ आए हैं, आपको किसी चीज का डरने का नहीं, हम साथ हैं। आपको किसी को क्या हुआ है, आपने क्या देखा?
ಖುಷಿ ಖುಷಿಯಾಗಿ ಎಂಜಾಯ್ ಮಾಡಬೇಕು ಅಂತ ಹೋದಂಥ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಹೊಡೆದು ಹಾಕಿದ್ದಾರೆ ನೋಡಿ, ಹೆಂಗೆ ಆ ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. Manjunath ಅವರ ಮೃತದೇಹ ಅಲ್ಲಿ ಬಿದ್ದಿರೋದು. ಕನ್ನಡದವರು, ಕರ್ನಾಟಕದವರು, ಶಿವಮೊಗ್ಗದವರು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅವ್ರಿಗೆ ಈ ರೀತಿಯಾದ ಆದ ತಕ್ಷಣ.
कोई बात नहीं, हम इनके साथ हैं। ये प्रेसिडेंट है ना वहीद साहब, ये यूनियन का प्रेसिडेंट है, ये साथ में आपको कोई टेंशन नहीं।
ಯಾಕೆಂತ ಹೇಳಿದ್ರೆ ಸಾಮಾನ್ಯ ಜನ ಪಾಪ ಏನೋ ಒಂದು ಖುಷಿ ಹಂಚ್ಕೊಳ್ಬೇಕು ಅಥವಾ ಎಂಜಾಯ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋಗಿರ್ತಾರೆ.
मैडम आप कोई टेंशन मत लें, हम साथ में। अरे मैडम ये प्रेसिडेंट साथ आए हैं, आपको किसी चीज का डरने का नहीं, हम साथ हैं।
ಭೂಲೋಕದ ಸ್ವರ್ಗ ಅಂತ ಹೇಳಿ ಏನು ಕರಿತೀವಿ ಕಾಶ್ಮೀರವನ್ನ, ಅಲ್ಲಿಗೆ ಹೋಗೋದೇ ಅಪರೂಪ.
आपको किसी को क्या हुआ है, आपने क्या देखा?
ಹೋಗಿದ್ದಾರೆ, ಹೋದಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಆಗಿದೆ ಅಂತ ಅಂದರೆ ಇನ್ನು ಮುಂದೆ ಹೋಗೋದಕ್ಕೂ ಕೂಡ ಭಯ ಪಡುವಂಥ ವಾತಾವರಣ ಅಲ್ಲಿ. ಯಾಕಪ್ಪ ಬೇಕು ಕಾಶ್ಮೀರಕ್ಕೆ ಹೋಗೋದು, ಅಲ್ಲಿ ಉಗ್ರರಿದ್ದಾರೆ, ಏನು ಬೇಕಾದರೂ ಆಗ್ಬಹುದು ಅಂತ ಹೇಳಿ ಜನ ಅಲ್ಲಿಗೆ ಹೋಗೋದನ್ನೇ ಬಿಟ್ಟು ಬಿಡ್ತಾರೆ. ಈ ದೃಶ್ಯ ನೋಡಿ ಹೆಂಗಿದೆ ಅಂತ ಅಂದರೆ ಕರೆ ಮಾಡಿ ಹೇಳ್ತಾರೆ ಅವರು ತೀರಿ ಹೋದ್ರು ಅಂತ ಹೇಳಿ ಅವರ ಸಂಬಂಧಿಕರಿಗೆ.
कोई बात नहीं, हम इनके साथ हैं। ये प्रेसिडेंट है ना वहीद साहब, ये यूनियन का प्रेसिडेंट है, ये साथ में आपको कोई कहाँ पे आपका बेटा कहाँ पे है?
ಹೆಂಗಾಗಿರ್ಬೇಡ, ಅವ್ರ ಕಣ್ಣ ಮುಂದೆನೆ ಈ ದೃಶ್ಯ ನೋಡಿ ಯಾವ ರೀತಿಯಾಗಿ ನಡ್ಕೊಂಡು ಬರ್ತಾ ಇದ್ದಾರೆ ತಾಯಿ ಮಗ ಅಂತ ಹೇಳಿ.
कोई बात नहीं, हम इनके साथ हैं। ये प्रेसिडेंट है ना वहीद साहब, ये यूनियन का प्रेसिडेंट है, ये साथ में आपको कोई टेंशन नहीं।
ಅವರ ಗಂಡ ಇಲ್ಲ, ಆ ಮಗುವಿಗೆ ತಂದೆ ಇಲ್ಲ. ಆ ಕ್ಷಣಕ್ಕೆ ಆ ಮೃತದೇಹದ ಮುಂದೆ ಗೋಳಾಡಿದ್ದಾರೆ, ಅಯ್ಯೋ ನಮ್ಮನ್ನು ಬಿಟ್ಟು ಹೋಗ್ಬಿಟ್ರಲ್ಲ ಅಂತ ಹೇಳಿ ಕಣ್ಣೀರು ಹಾಕಿದ್ದಾರೆ.
मैडम आप कोई टेंशन मत लें, हम साथ में। अरे मैडम ये प्रेसिडेंट साथ आए हैं, आपको किसी चीज का डरने का नहीं, हम साथ में। आपको किसी को क्या हुआ है, आपने क्या देखा?
ಅದಾದ ನಂತರ ನಡ್ಕೊಂಡು ಬರ್ತಾ ಇದ್ದಾರೆ ಅನಾಥವಾಗಿ. ಜಮ್ಮು ಕಾಶ್ಮೀರಕ್ಕೆ ಹೋಗೋದೇ ಎಂಜಾಯ್ಮೆಂಟ್ ಅಂದರೆ ಖುಷಿ ಖುಷಿಯಾಗಿ ಕಾಲ ಕಳೆಯೋದಕ್ಕೋಸ್ಕರ.
कोई बात नहीं, हम इनके साथ हैं। ये प्रेसिडेंट है ना वहीद साहब, ये यूनियन का प्रेसिडेंट है, ये साथ में आपको कोई टेंशन नहीं।
ಈ Manjunath ಅವರು, ಪಲ್ಲವಿ ಅವರು ತಮ್ಮ ಮಗನ ಜೊತೆಗೆ ಆರಾಮಾಗಿ ಕಾಲ ಕಳೆದಿದ್ದಾರೆ, ವಿಡಿಯೋ ಕೂಡ ಮಾಡ್ಕೊಂಡಿದ್ದಾರೆ, ಎಷ್ಟು ಖುಷಿ ಖುಷಿಯಾಗಿದ್ದಾರೆ.
मैडम आप कोई टेंशन मत लें, हम साथ में।
ಆ ಒಂದು ವಿಡಿಯೋ ನೋಡ್ಕೊಂಬನ್ನಿ.
अरे मैडम ये प्रेसिडेंट साथ
मैं Manjunath ShivamoggaResident karnataka से। हम इंडियन ट्रैवल स्टोर्स में बुक करके कश्मीर प्रवास में आए हैं। अब हमारा कश्मीर टूर का दूसरा दिन है।
कल हम बोट हाउस में ठहरे थे। बोट हाउस तो बहुत अच्छा था। अब हम शिकारा राइड कर रहे हैं।
शिकार राइड कर रहे हैं कश्मीर में।
शिकारा राइड करवा रहे हैं मोहम्मद रफ़ीक जी और हमारा सब टूर ऑर्गेनाइज किया है Kajal Thakur ji, Indian travel store से।
बहुत अच्छा लगा, बहुत अच्छा सर्विस। धन्यवाद, thank you.
Thank you Kajal ma'am.
मैं Manjunath ShivamoggaResident karnataka से। हम इंडियन ट्रैवल स्टोर्स में बुक करके कश्मीर प्रवास में आए हैं।
अब हमारा कश्मीर टूर का दूसरा दिन है।
कल हम बोट हाउस में ठहरे थे। बोट हाउस तो बहुत अच्छा था। अब हम शिकारा राइड कर रहे हैं।
शिकार राइड कर रहे हैं कश्मीर में।
शिकारा राइड करवा रहे हैं मोहम्मद रफ़ीक जी और हमारा सब टूर ऑर्गेनाइज किया है Kajal Thakur ji, Indian travel store से।
बहुत अच्छा लगा, बहुत अच्छा सर्विस। धन्यवाद, thank you.
Thank you Kajal.
ಇದು ಅವರ ಸಾವಿಗೂ ಮುನ್ನ ಅವರು ವಿಡಿಯೋವನ್ನು ಮಾಡಿರೋದು Manjunath ಅವರು ತಮ್ಮ ಪತ್ನಿಯ ಜೊತೆಗೆ. ಅಂದರೆ ಎರಡನೇ ದಿನ ಅಂತ ಇದು. ಕಾಶ್ಮೀರದಲ್ಲಿ ನಾವು ಎರಡನೇ ದಿನ ಅಡ್ಡಾಡ್ತಾ ಇದ್ದೀವಿ, ಎಂಜಾಯ್ ಮಾಡ್ತಾ ಇದ್ದೀವಿ, ಭಾಳ ಖುಷಿಯಾಗಿದ್ದೀವಿ, ಭಾಳ ಚೆನ್ನಾಗಿ ಅನಿಸ್ತಾ ಇದೆ ನಮಗೆ ಅನ್ನೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ ಇಬ್ಬರು ಕೂಡ. ಆದರೆ ಈಗ ನೋಡಿದರೆ ಅವರ ಪತಿಯೇ ಇಲ್ಲ. ಎಷ್ಟು ಖುಷಿ ಖುಷಿಯಾಗಿ ಎಂಜಾಯ್ಮೆಂಟ್ ಮಾಡಿದ್ದಾರೆ ನೋಡಿ, ಆರಾಮ ಕಾಲ ಕಳೀತಾ ಇದ್ದಾರೆ, ಧೈರ್ಯವಾಗಿದ್ದಾರೆ. ಆದರೆ ಏಕಾಏಕಿಯಾಗಿ ಆ ರಾಕ್ಷಸರ ಗುಂಪು ಬಂದು ಅವ್ರ ಮೇಲೆ ಅಟ್ಯಾಕ್ ಮಾಡಿಬಿಟ್ಟಿದೆ. ನೋಡಿ ಎಷ್ಟು ಖುಷಿಯಾಗಿದ್ದಾರೆ, ಅವರ ಖುಷಿ ಎಲ್ಲವೂ ಕೂಡ ಸತ್ತು ಹೋಗ್ಬಿಡ್ತು ಈಗ. ನಿಜಕ್ಕೂ ಕೂಡ ಬಹಳ ನೋವಾಗುತ್ತೆ. ಒಂದು ಕಡೆ ಕೇವಲ ತಾಯಿ ಮಗ ಬರ್ತಾ ಇರುವಂಥ ದೃಶ್ಯ, ಹಿಂದೆ ಅವರ ಪತಿ ಮೃತದೇಹ ಬಿದ್ದಿದೆ. ಮತ್ತೊಂದು ಕಡೆ ದೃಶ್ಯ, ಈ ಘಟನೆಗೂ ಮುನ್ನ ನಾವು ಎರಡನೇ ದಿನ ಇಲ್ಲಿ ಎಂಜಾಯ್ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿದೆ ನೋಡೋದಕ್ಕೆ, ಕಾಶ್ಮೀರ ಅದ್ಭುತವಾಗಿದೆ, ಈ ರೀತಿಯಾಗೆಲ್ಲ ಮಾತನಾಡಿದವರು ನೆಕ್ಸ್ಟ್ ಕ್ಷಣ ಇಲ್ಲ. ಈಗ ಅವರಿಲ್ಲ ನಮ್ಮ ಜೊತೆಗೆ. Manjunath ಸಾವಿಗೆ ಮುನ್ನ ಮಾಡಿದಂಥ ವಿಡಿಯೋವನ್ನು ನೋಡಿದರೆ ಹೊಟ್ಟೆ ಉರಿಯುತ್ತೆ. ಅಷ್ಟು ಖುಷಿ ಖುಷಿಯಾಗಿದ್ದಂಥ Manjunath ಅವರು ಈಗ ಇಲ್ಲ, ಗುಂಡಿನ ದಾಳಿಗೆ ಬಲಿಯಾಗಿದ್ದಾರೆ. ಅವರು ಊಹೆನೂ ಮಾಡ್ಕೊಂಡಿರಲಿಲ್ಲ ಈ ರೀತಿಯಾಗಿ ಒಂದು ಘಟನೆ ಆಗುತ್ತೆ ಕಾಶ್ಮೀರದಲ್ಲಿ ಅಂತ ಹೇಳಿ. ಯಾಕೆಂತ ಹೇಳಿದರೆ ಅಷ್ಟು ಭದ್ರತೆ ಇತ್ತು. ಇತ್ತೀಚಿನ ದಿನಗಳಲ್ಲಂತೂ ಕಾಶ್ಮೀರದಲ್ಲಿ ಇಂಥ ಘಟನೆಗಳೇ ನಡೀತಾ ಇರಲಿಲ್ಲ. ಯಾವಾಗ ಈ ರೀತಿಯಾದಂಥ ಒಂದು ಘಟನೆ ಆಯಿತು ಅಂತ ಹೇಳಿ ಸುದ್ದಿ ಹಬ್ತೋ ಇಡೀ ದೇಶದ ಜನ ನಿಬ್ಬೆರಗಾಗಿ ನೋಡ್ತಾ ಇದ್ದಾರೆ, ಯಾಕೆ ಹೀಗಾಗೋಗ್ಬಿಡ್ತು ಅಂತ ಹೇಳಿ. ನೋಡಿ ಅವರು ಯಾವ ರೀತಿಯಾಗಿ ಗೋಳಾಡ್ತಾ ಇದ್ದಾರೆ ಪಾಪ ತಾಯಿ ಮಗ. ಅದರಲ್ಲೂ ಪಲ್ಲವಿ ಅವರಂತೂ ಅವರ ಸಂಬಂಧಿಕರು ಕರೆ ಮಾಡಿ ಅವರು ತೀರಿ ಹೋದ್ರು ಅನ್ನೋ ನಿಟ್ಟಿನಲ್ಲಿ ಬಹಳ ದುಃಖಿತರಾಗಿ ಹೇಳ್ತಾ ಇರುವಂಥದ್ದು. ಈ ದೃಶ್ಯ ಇದೆಯಲ್ಲ, ಇದು ಪಲ್ಲವಿ ಮತ್ತು ಅವರ ಪುತ್ರ ಅವರ ಏನು Manjunath ಅವರ ಮೃತದೇಹದ ಬಳಿ ಹೋಗಿ, ಅಂದರೆ ಅಲ್ಲೇ ಇದ್ದು ಭಾಳ ಗೋಳಾಡಿದ್ದಾರೆ ಪಾಪ, ಕಣ್ಣೀರು ಹಾಕಿದ್ದಾರೆ. ಅಯ್ಯೋ ಇನ್ನು ಮುಂದೆ ನಮ್ಮ ಜೀವನ ಹೆಂಗೆ, ಏನೋ ಮಾಡಕ್ಕೆ ಬಂದು ಏನೋ ಆಗಿ ಹೋಗ್ಬಿಡ್ತಲ್ಲ, ನಮ್ಮನ್ನು ಅನಾಥರಾಗಿ ಮಾಡಿಬಿಟ್ಟು ಹೋಗ್ಬಿಟ್ರಲ್ಲ ಅನ್ನೋ ನಿಟ್ಟಿನಲ್ಲೆಲ್ಲ ಮಾತಾಡಿದ್ದಾರೆ.